ಈ ಥರ ಇಲ್ಲಿಂದ ಹೋಗಿ ಇಲ್ಲಿಂದ ಎಂಡಾದರೆ ತುಂಬ ಒಳ್ಳೆಯದದು. ಅವರ ಒಂದು ಲವ್ ಸಕ್ಸಸ್ ಆಗ್ತದೆ. ಮತ್ತು ಅವರು ಇವರಿಗೆ ಲವ್ಗಿಂತ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡುವಂಥ ಒಂದು ಹುಮ್ಮಸ್ಸಿರ್ತದೆ. ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿಂದ ಎಂಡಾದರೆ ಅವರು ತಮ್ಮ ಒಂದು ಗುರಿ ಸಾಧನೆ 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 ಆಗುವವರೆಗೂ ಕೂಡ ಅವರು ಅದನ್ನು ಬಿಡದೆ ಸಾಧಿಸುವಂಥ ಒಂದು ಛಲವನ್ನು ಹೊಂದಿರ್ತಾರೆ. ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿಂದ ಎಂಡ್ ಆಗೋ ರೇಖೆ ಇದು ತುಂಬ ಒಂದು ಒಳ್ಳೆಯದು. ಮತ್ತು ಇವರು ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿಂದ ಎಂಡ್ ಆಗುವ ರೇಖೆ ಇದ್ದವರಿಗೆ ಅವರಿಗೆ ತಮ್ಮ ಕಾರ್ಯ ಆಗಲಿಕ್ಕೆ ಅವರು ಏನು ಬೇಕಾದರೂ ಮಾಡ್ತಾರೆ. ತಮ್ಮ ಮೊದಲು ತಮ್ಮ ಗುರಿ ಸಾಧನೆ ಮಾಡಬೇಕು, ಆ ನಂತರ ಎಲ್ಲ ಅಂತ ಹೇಳ್ತಾರೆ. ಇದು ಒಂದು ಒಂದು ಲೆಕ್ಕದಲ್ಲಿ ಬೆಸ್ಟ್ ರೇಖೆ ಇದು. ಈ ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿಂದ ಎಂಡ್ ಆಗೋ ರೇಖೆ ಇದೆಯಲ್ಲ, ಇದು ಈಗಿನ ಒಂದು ಕಾಲಮಾನದಲ್ಲಿ ಇರುವಂಥ ಬೆಸ್ಟ್ ರೇಖೆ. ಬಟ್ ಇದು ಅಪರೂಪ, ತುಂಬ ಒಂದು ಅಪರೂಪ ಈ ರೇಖೆ ಇರೋದು, ಈ ಥರ ರೇಖೆ ಇರೋದು. ಇದು ಒಂದು ಒಳ್ಳೆಯ ಒಂದು ಶುಭ ರೇಖೆ ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿಂದ ಎಂಡ್ ಆದರೆ. ಇವರಿಗೆ ತಮ್ಮ ಒಂದು ಗುರಿ ಸಾಧನೆ ಬಗ್ಗೆ ಮಾತ್ರ ಒಂದು ಮೈಂಡ್ ಇರ್ತದೆ. ನೆಕ್ಸ್ಟ್ ಒಂದು ರೇಖೆ ಅಂತ ಹೇಳಿದ್ರೆ, ನೆಕ್ಸ್ಟ್ ಟೈಪ್ ರೇಖೆ ಅಂತ ಹೇಳಿದರೆ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ, ಇಲ್ಲಿ ಮಿಡ್ಲಲ್ಲಿ ಎಂಡ್ ಆಗ್ತದೆ. ಇಲ್ಲಿ ಇದು ಸಣ್ಣ ರೇಖೆ, ಇದು ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿಂದ ಎಂಡ್ ಆಗ್ತದೆ. ಇದು ಸ್ವಲ್ಪ ಇವರಿಗೆ ಈ ಥರ ಇಲ್ಲಿ ಇಲ್ಲಿ ಸ್ಟಾರ್ಟ್ ಆಗಿ ಇಲ್ಲಿ ಎಂಡ್ ಆದರೆ ಇವರು ಏನಾದರೂ ಒಂದು ಪ್ರೇಮ ಅಥವಾ ಲವ್ ಮಾಡಿದರೆ ಅದು ದೈಹಿಕ ಸಂಬಂಧಕ್ಕೆ ಅಟ್ರಾಕ್ಷನ್ ಆಗೋದು ಜಾಸ್ತಿ. ಈಗ ಒಂದು ವೇಳೆ ಹುಡುಗ ಏನಾದರೂ ಲವ್ ಮಾಡಿದರೆ ಹುಡುಗಿ ಕಡೆ ಒಂದು ದೈಹಿಕ ಸಂಬಂಧ ಹೊಂದಿರ್ಬೋದು. ಇಲ್ಲಿಂದ ಸ್ಟಾರ್ಟಾಗಿ ಈ ಮಿಡ್ಲಲ್ಲಿ ಎಂಡ್ ಆದರೆ ದೈಹಿಕ ಒಂದು ದೈಹಿಕವಾಗಿ ಒಂದು ಸಂಬಂಧವನ್ನು ಹೊಂದಿರ್ಬೋದು. ಹೊಂದಿರಲಿಕ್ಕೆ ಒಂದು ಸ್ವಲ್ಪ ಉತ್ಸುಕರಾಗ್ತಾರೆ ಇವರು. ಅಂದರೆ ಪ್ರೇಮ ಇರ್ತದೆ, ಲವ್ ರಿಯಲ್ ಆಗಿರ್ತದೆ, ಆದರೆ ದೈಹಿಕ ಸಂಬಂಧಕ್ಕೆ ಒತ್ತು ಕೊಡ್ತಾರೆ. ಇದು ಸ್ವಲ್ಪ ಜಾಗ್ರತೆ ಆಗುತ್ತೆ ಇದ್ರ ಬಗ್ಗೆ. ಅದರಲ್ಲೂ ಕೂಡ ಹುಡುಗರಿಗೆ ಈ ರೇಖೆ ಇದ್ದರೆ ಹುಡುಗಿಯರಿಗೆ ಹುಡುಗಿಯರಿಗೆ ತುಂಬ ಒಂದು ಜಾಗ್ರತೆ ಅಗತ್ಯವಿದೆ. ಯಾಕಂದರೆ ಅವರು ದೇ ದೈಹಿಕ ಸಂಬಂಧಕ್ಕೆ ಹೆಚ್ಚು ಒತ್ತು ಕೊಡ್ತಾರೆ. ಮತ್ತು ಇದು ಇಲ್ಲಿ ಮತ್ತೊಂದು ರೇಖೆ ಇದೆ, ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲೇ ಎಂಡ್ ಆಗ್ತದೆ. ಈ ಕಿರುಬೆರಳಿದೆಯಲ್ಲ, ಇಲ್ಲಿ ಕಿರುಬೆರಳದಲ್ಲೇ ಎಂಡ್ ಆಗ್ತದೆ. ಇದು ಅಷ್ಟು ಶುಭ ಅಲ್ಲ. ತುಂಬ ಒಂದು ಅವರು ತುಂಬ ಸ್ವಾರ್ಥಿಗಳಾಗಿರ್ತಾರೆ, ಸ್ವಲ್ಪ ಭಾವನೆ ಕಮ್ಮಿ ಇರ್ತದೆ ಅವರಿಗೆ, ಸ್ವಾರ್ಥಕ್ಕಾಗಿಯೇ ಯೋಚನೆ ಮಾಡ್ತಾರೆ. ಬಟ್ ಈ ಥರ ರೇಖೆ ಕಮ್ಮಿ ಇರೋದು. ಇನ್ನೊಂದು ರೇಖೆ ಬರ್ತದೆ. ಇನ್ನೊಂದು ರೇಖೆ ಯಾವ ಥರ ಅಂತ ಹೇಳಿದ್ರೆ ಈ ಥರ ಸರಪಣಿ ಥರ ಇರ್ತದೆ. ಈಗ ಈ ಥರ ಈ ಥರ ಸರಪಣಿ ಸರಪಣಿ ಆಕಾರ ಇರ್ತದೆ ನೋಡಿ, ಈ ಥರ ಚೈನ್ ಚೈನ್ ಅಂತಾರಲ್ಲ, ಈ ಥರ ಚೈನ್ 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 ಆಗಿ ಹೋಗ್ತದೆ ಇದು ಈ ರೇಖೆ. ಈ ಥರ ಚೈನ್ ರೇಖೆ ಇದ್ದರೆ ಅದು ಅಂದರೆ ಅವರು ತುಂಬ ಮೋಸ ಮಾಡುವಂಥ ಬುದ್ಧಿ ಹೊಂದಿರ್ತಾರೆ. ಈ ಥರ ಚೈನ್ ಇರುವಂಥ ಒಂದು ವ್ಯಕ್ತಿಗಳು ಮೋಸ ಮಾಡುವಂಥ ಬುದ್ಧಿ ಹೊಂದಿರ್ತಾರೆ ಮತ್ತು ಬೇರೆಯವರಿಂದ ಲಾಭವನ್ನು ತೆಗಿತಾರೆ. ಈ ಥರ ಚೈನ್ ಚೈನ್ ಇರುವ ರೇಖೆಯ ವ್ಯಕ್ತಿಗಳ ಬಗ್ಗೆ ಬಗ್ಗೆ ಕೂಡ ಸ್ವಲ್ಪ ಜಾಗ್ರತೆ ಅಗತ್ಯ ಇದೆ. ಈ ಥರ ಚೈನ್ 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 ಇರ್ತದೆ, ಈ ಥರ ಸರಪಣಿ ಇದೆಯಲ್ಲ, ಇದು ಸ್ವಲ್ಪ ಅಷ್ಟು ಶುಭ ಅಲ್ಲ ಈ ರೇಖೆ.
ಮತ್ತು ಇನ್ನೊಂದು ಒಳ್ಳೆ ರೇಖೆ ಇದೆ, ಅದು ಯಾವ ಥರ ಅಂತ ಹೇಳಿದ್ರೆ ತ್ರಿಶೂಲ ಲಾಸ್ಟಲ್ಲಿ ಕೊನೆಯದ ಈ ಹೃದಯ ರೇಖೆ ಕೊನೆಯಲ್ಲಿ ತ್ರಿಶೂಲ, ಅಂದರೆ ಈ ಹೃದಯಕ್ಕೆ ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿಂದ ಎಂಡ್ ಆಗ್ತದೆ. ಬಟ್ ಇಲ್ಲಿ ಲಾಸ್ಟಿಗೆ ಈ ಥರ ಕವಲು ಇರ್ತದೆ, ಮೂರು ಕವಲು, ಈ ತ್ರಿಶೂಲ. ಇದು ತುಂಬ ಒಂದು ಒಳ್ಳೆಯದು. ಇವ್ರ ಮೈಂಡಲ್ಲಿ ತುಂಬ ಒಂದು ಒಳ್ಳೆ ಧಾರ್ಮಿಕ ಭಾವನೆ ಇರ್ತದೆ, ಬೇರೆಯವರಿಗೆ ಒಳ್ಳೆಯದು ಒಳ್ಳೆಯದನ್ನು ಜಾಸ್ತಿ ಬಯಸ್ತಾರೆ ಇವರು. ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿಂದ ಈ ಥರ ಕೊನೆಗೆ ಒಂದು ತ್ರಿಶೂಲ ಇರ್ತದೆ. ಇದು ತುಂಬ ಒಳ್ಳೆಯದು. ದೇವರು ಧರ್ಮದ ಬಗ್ಗೆ ತುಂಬ ಒಂದು ಇಂಟ್ರೆಸ್ಟ್ ಇರ್ತದೆ ಇವರಿಗೆ, ಬೇರೆಯವರಿಗೆ ಒಳ್ಳೆ ಉಪಕಾರ ಮಾಡುವಂಥ ಒಂದು ಭಾವನೆ. ಮತ್ತು ಇವರಿಗೆ ಒಳ್ಳೆ ಜ್ಞಾನ ಇರ್ತದೆ, ಜ್ಞಾನ ಹಣ ಎಲ್ಲ ಇರ್ತದೆ. ಇದು ತುಂಬ ಒಂದು ಒಳ್ಳೆ ರೇಖೆ ಇದು. ನಿಮ್ಗೆ ಇನ್ನೊಂದು ಸಲ ಡ್ರಾ ಮಾಡಿ ತೋರಿಸ್ತೇನೆ. ಇದು ನಿಮ್ಗೆ ಈ ಥರ ಮಾಹಿತಿ ಎಲ್ಲೂ ಸಿಗಲ್ಲ, ಇಷ್ಟು ಡೀಪಾಗಿ ಮಾಹಿತಿ ಎಲ್ಲೂ ಸಿಗಲ್ಲ. ಇಲ್ಲಿ ನೋಡಿ, ಇಲ್ಲಿಂದ ಸ್ಟಾರ್ಟಾಗಿ ಇಲ್ಲಿ ಎಂಡ್ ಆಗ್ತದೆ. ಇಲ್ಲಿ ಕಟ್ಟೇನಿರಬಾರ್ದು, ಈಗ ಲಾಸ್ಟಿಗೆ ಮೂರು ಕವಲು ಇರ್ತದೆ ತ್ರಿಶೂಲ ಥರ. ಇದು ತುಂಬ ಒಳ್ಳೆಯದು. ಮತ್ತು ನೆಕ್ಸ್ಟ್ ಒಂದು ನೆಗೆಟಿವ್ ರೇಖೆ ಅಂತ ಹೇಳಿದ್ರೆ ಇದು ಈ ಥರ ಹೋಗ್ತದೆ, ಈ ಹೃದಯ ರೇಖೆ ಈ ಥರ ಬಂದು ಇಲ್ಲಿ ಬರ್ತದೆ. ಬಟ್ ಇಲ್ಲಿ ಮಿಡ್ ಮಿಡ್ಲು ಮಿಡ್ಲು ಒಂಥರ ದೀಪ ಚಿಹ್ನೆ ಇರ್ತದೆ, ಈ ಥರ ದೀಪ ಚಿಹ್ನೆ ಹೀಗೆ. ಈ ದೀಪ ಚಿಹ್ನೆ ಇರಬಾರ್ದು. ಇದು ಇದು ಮಾನಸಿಕ ತುಮುಲ, ಡಿಪ್ರೆಷನ್ ಇದಕ್ಕೆ ಸೂಚಿಸ್ತದೆ. ಮಿಡ್ಲು ಮಿಡ್ಲಲ್ಲಿ ದೀಪ ಚಿಹ್ನೆ ಕೂಡ ತುಂಬ ಕೆಟ್ಟದ್ದು. ಅದು ಆ ವ್ಯಕ್ತಿಗೆ ಮಾನಸಿಕ ಒಂದು ಖಿನ್ನತೆ, ಮಾನಸಿಕವಾಗಿ ಭಾವನಾತ್ಮಕ ಅಸ ಅಸಂತುಲತೆ ಇದನ್ನು ಸೂಚಿಸ್ತದೆ. ಮತ್ತು ಇನ್ನೊಂದು ನೆಗೆಟಿವ್ ರೇಖೆ ಅಂತ ಹೇಳಿದ್ರೆ ಇಲ್ಲಿ ಸ್ಟಾರ್ಟಾಗಿ ಈ ಥರ ಕಟ್ ಕಟ್ ಕಟ್ಟಾಗಿ ಹೋಗ್ತದೆ ನೋಡಿ, ಈ ಥರ ಹೃದಯ ರೇಖೆ ಈ ಥರ ಕಟ್ ಕಟ್ ಕಟ್ಟಾಗಿ ಹೋಗೋದು ಕೂಡ ತುಂಬ ನೆಗೆಟಿವ್. ಯಾವಾಗ ಇಲ್ಲಿ ಕಟ್ ಕಟ್ಟಾಗ್ತದೆ ನೋಡಿ, ಆ ಆ ಟೈಮಲ್ಲಿ ಅವರಿಗೆ ತುಂಬ ಮಾನಸಿಕವಾಗಿ ಅಂತೂ ತುಂಬ ಒಂದು ತುಂಬ ಒಂದು ತುಂಬ ಅನುಭವಿಸ್ತಾರೆ. ಮಾನಸಿಕವಾಗಿ ಖಿನ್ನತೆ, ಮಾನಸಿಕವಾಗಿ ಏರುಪೇರು, ಭಾವನಾತ್ಮಕ ಘಾಸಿಯನ್ನು ಅನುಭವಿಸ್ತಾರೆ. ಈ ಥರ ಇದ್ದರೆ ಕಟ್ ಕಟ್ಟಾಗಿ ಇರ್ಬೋದು. ಇದು ಕಟ್ ಕಟ್ಟಾಗಿದ್ದರೆ ತುಂಬ ಡೇಂಜರಸ್. ಮತ್ತು ನೆಕ್ಸ್ಟ್ ಒಂದು ರೇಖೆ ಅಂತ ಹೇಳಿದ್ರೆ ಇದು ಇಲ್ಲಿ ಇಲ್ಲಿಂದ ಹೀಗೆ ಬರ್ತದೆ ಒಂದು ರೇಖೆ, ಬಟ್ ಇಲ್ಲಿ ಮಿಡ್ಲಲ್ಲಿ ಕಟ್ಟಾಗ್ತದೆ. ಕಟ್ಟಾಗಿ ಈ ಥರ ಮಾಡಿ ಪುನಃ ಮುಂದುವರಿಸ್ತದೆ. ಈ ಥರ ನೋಡಿ, ಇಲ್ಲಿಂದ ಬಂದು ಇಲ್ಲಿಂದ ಬಂದು ಹೀಗೆ ಬರ್ತದೆ, ಬಟ್ ಇಲ್ಲಿ ಮಿಡ್ಲು ಕಟ್ಟಾಗ್ತದೆ, ಕಟ್ಟಾಗಿ ಮುಂದುವರಿತದೆ. ಇದು ಕೂಡ ಸ್ವಲ್ಪ ಡೇಂಜರಸ್. ಇಲ್ಲಿ ಯಾವಾಗ ಯಾವ ಟೈಮಲ್ಲಿ ಅದು ಈ ಕಟ್ ಕಟ್ ರೇಖೆ ಬರ್ತದೆ, ಆವಾಗ ನಿಮಗೆ ತುಂಬ ಒಂದು ಆ ಟೈಮಲ್ಲಿ ತುಂಬ ಒಂದು ನೀವು ಸ್ವಲ್ಪ ಜಾಗ್ರತೆಯಲ್ಲಿರಬೇಕು. ಯಾಕಂದರೆ ಸ್ವಲ್ಪ ನಿಮಗೆ ಮಾನ ಅಂದರೆ ಭಾವನಾತ್ಮಕವಾಗಿ ಆಸೆ ಆಗುವಂಥ ಚಾನ್ಸ್ ಇರ್ತದೆ ಈ ಥರ ಕಟ್ಟಾಗಿದ್ರೆ. ಇದು ಸಾಮಾನ್ಯವಾಗಿ ನಾನು ಹೇಳಿರುವಂಥ ಒಂದು ಎಲ್ಲ ಒಂದು ನೀವು ಗಮನಿಸಬೇಕು. ಮತ್ತು ಇದು ಬಂದು ಈ ರೇಖೆ ಬಂದು ಈ ಥರ ಇಲ್ಲಿ ಬಂದು ಹೋಗಿದರೆ ನೋಡಿ, ಈ ಇದು ಈ ಹಸ್ತದಲ್ಲಿ ಸ್ವಾಭಾವಿಕವಾಗಿಯೇ ಇದು ಮಿಡ್ಲ್ ಫಿಂಗರ್ ಹತ್ತು ಹೋಗಿದೆ. ಇವರು ಜಾಸ್ತಿ ಒಂದು ಕರ್ಮಕ್ಕೆ ಒಂದು ಹೆಚ್ಚು ಕರ ಮಹತ್ವ ಕೊಡ್ತಾರೆ. ತುಂಬ ಒಂದು ಜೀವನದಲ್ಲಿ ಗೋಲು, ತಮ್ಮ ಗುರಿ ಕಡೆಗೆ ಒಂದು ಹೆಚ್ಚು ಗಮನ ಕೊಡ್ತಾರೆ ಇವರು. ಈ ಥರ ಇದ್ದರೆ ಇದು ತುಂಬ ಒಳ್ಳೆ ರೇಖೆ. ಇದು ತುಂಬ ಶ್ರಮಿ ಇವರು, ಕಡೆ ಕಠಿಣ ಪರಿಶ್ರಮಿ. ಬಟ್ ಇವರು ಲೈವ್ ಲವ್ವಲ್ಲಿ ಫೇಲ್ರ್ ಆಗ್ತಾರೆ ನೋಡಿ. ಈ ರೇಖೆ ಬಂದು ಈ ಥರ ಬಂದರೆ ಲವ್ ಲವ್ವಲ್ಲಿ ಲವ್ ಬ್ರೇಕಪ್ ಆಗ್ತದೆ.
ಮತ್ತು ಇನ್ನೊಂದು ಸ್ಪೆಷಲ್ ರೇಖೆ ಇದೆ. ಇನ್ನೊಂದು ಅಂತ ಹೇಳಿದ್ರೆ ಈ ಥರ ಬರ್ತದೆ ರೇಖೆ, ಈ ಥರ ಕೆಳಗೆ ಬಾಗ್ತದೆ. ಇದು ಕೂಡ ತುಂಬ ಒಂದು ಅವರು ಭಾವನಾತ್ಮಕವಾಗಿ ತುಂಬ ನೋವು ಅನುಭವಿಸ್ತಾರೆ, ಪೇನ್ ಅನುಭವಿಸ್ತಾರೆ. ಯಾವ ಯಾವ ಕಾರಣಕ್ಕೂ ಈ ರೇಖೆ ಬಂದು ಈ ಕೆಳಗಡೆ ಬಾಗಬಾರ್ದು. ಈ ಥರ ಈ ಥರ ಕೆಳಗಡೆ ಬಾಗಿದರೆ ತುಂಬ ಡೇಂಜರಸ್. ಅವರು ಒಂಥರ ಭಾವನಾತ್ಮಕ ನೋವು ಅನುಭವಿಸ್ತಾರೆ ಆ ಟೈಮಲ್ಲಿ. ಇದೇನಾದರೂ ಸ್ಟ್ರೈಟ್ ಆಗಿರಬೇಕು, ಇದು ಈ ಥರ ಕಟ್ಟಾಗೋದು ಇದೆಲ್ಲ ಆಗಿರಬಾರ್ದು. ಮತ್ತು ಈ ಥರ ಬಂದು ಈ ಥರ ಬಾಗಬಾರ್ದು, ಈ ಥರ ಬಾಗ್ಲು ಕೆಳಗಡೆ ಬಾಗಬಾರ್ದು. ಈ ಹೃದಯ ರೇಖೆ ಅಂತ ಹೇಳಿದರೆ ಈ ಥರ ಬಂದು ಡೈರೆಕ್ಟಾಗಿ ಬಂದು ಈ ಥರ ಸ್ಟ್ರೈಟ್ ಇರಬೇಕಷ್ಟೇ. ಅದು ಎಲ್ಲಿ ಕೂಡ ಎಂಡ್ ಆಗಲಿ, ಸ್ಟ್ರೈಟಾಗಿ ಲಾಸ್ಟಿಗೆ ಕೌಲಿದ್ರು ಕೂಡ ಪರವಾಗಿಲ್ಲ. ಈ ಥರ ಈ ಥರ ಎರಡು ಕೌಲಿದ್ರು ಕೂಡ, ಈ ಥರ ಒಂದು ಕೌಲಿದ್ರು ಕೂಡ ಅವರು ತುಂಬ ರೊಮ್ಯಾಂಟಿಕ್ ಆಗಿರ್ತಾರೆ. ಲವ್ ಲವ್ ಮಾಡೋ ಜಾಸ್ತಿ ಸ್ವಲ್ಪ ತುಂಬ ಒಂದು ರೊಮ್ಯಾಂಟಿಕ್ ಆಗಿರ್ತಾರೆ. ಇದು ಹೃದಯ ರೇಖೆಯ ಬಗ್ಗೆ ಒಂದು ಅಂತ ಒಂದು ಪ್ರಾಕ್ಟಿಕಲ್ ಆಗಿ ಎರಡನೇ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.